ಇವತ್ತು 6/8/2025 ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರ 64ನೇ ಹುಟ್ಟುಹಬ್ಬವನ್ನು ತುಮಕೂರು ಸಿದ್ದಾರ್ಥ ಗೆಳೆಯರ ಬಳಗದ ವತಿಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತು ತುಮಕೂರು ನಗರದ ದಿಬ್ಬು ವಾರ್ಡ್ ನಂಬರ್ 6ರಲ್ಲಿ ಏನು ಕೊಳಗೇರಿ ಬಡಾವಣೆ ಒಳಗಡೆ, ದೇವರಾಜ ಅರಸು ಬಡಾವಣೆ ಒಳಗಡೆ ಇವತ್ತು ಎಲ್ಲಾ ಮಕ್ಕಳುಗಳಿಗೂ ಈ ಏನು 3 ಅಂಗನವಾಡಿ ಕೇಂದ್ರಗಳಿದ್ವು, ಇಲ್ಲಿ ಒಂದು ಶಾಲೆ ಇತ್ತು, ಆಜಾದ್ ಶಾಲೆ. ಈ ಶಾಲೆಯ ಮಕ್ಕಳುಗಳಿಗೆಲ್ಲರಿಗೂ ಇವತ್ತು ಇದನ್ನ ಕೇಳ್ಕೊಂಡಾಗ ಈ ಅಂಗನವಾಡಿ ಕೇಂದ್ರಗಳಿಗೆ ತಟ್ಟೆ, ಲೋಟ ಮತ್ತು ಚೇರು ಮತ್ತೆ ಕುಕ್ಕರ್ ಮತ್ತೆ ಬಾಬಾ ಸಾಹೇಬ್ರು, ಗಾಂಧಿ, ನೆಹರೂರವರ ಫೋಟೋಗಳನ್ನ ಸಹ ನಾವು ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮವನ್ನ ಇವತ್ತು ನಮ್ಮ ವೇದಿಕೆ ವತಿಯಿಂದ ಹಮ್ಮಿಕೊಂಡಿದ್ವಿ. ಅದನ್ನ ಇವತ್ತು ನಮ್ಮ ತುಮಕೂರು ನಗರ CPI ಸಾಹೇಬರಾದಂಥ ಅವಿನಾಶ್ ಅವರು ಬಂದು ಇವತ್ತು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಮ್ಮ ಹೆಗ್ಗೆರೆ ಕೃಷ್ಣಪ್ಪ, ಶೇಖರ್ ಮತ್ತೆ ಸಿದ್ಲಿಂಗಯ್ಯ ಮತ್ತೆ ಅವ್ರ ಸಹ ಪಾಠಿಗಳು ಎಲ್ಲರೂ ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಅತ್ಯಂತ ಒಂದು ಮಕ್ಕಳಿಗೋಸ್ಕರ ಇವತ್ತು ಆಚರಣೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತಿನ ಎಲ್ಲಾ ಸಿಹಿ ಮತ್ತು ಕೇಕ್ ಎಲ್ಲದನ್ನು ಇವತ್ತಿನ ಮಕ್ಕಳುಗಳಿಗೆ ಅರ್ಪಣೆ ಆಗಬೇಕು, ಸಾಹೇಬ್ರಿಗೆ ಒಳ್ಳೆ ಕಾರ್ಯಗಳು ಆಗಬೇಕು, ಬಾಬಾ ಸಾಹೇಬರ ಆಶೀರ್ವಾದ ಪರಮೇಶ್ವರ್ ಸಾಹೇಬ್ರ ಮೇಲೆ ಇರೋದ್ರಿಂದ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳು ಆಗಬೇಕು ಅನ್ನೋ ಆಶೆಯನ್ನು ಸಹ ನಾವು ಈ ವೇದಿಕೆ ಹಮ್ಮಿಕೊಂಡೈತೆ. ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ರಾಜ್ಯಕ್ಕೆ ಒಂದು ದಲಿತರ ಮುಖ್ಯಮಂತ್ರಿ ಅನ್ನೋದ್ಕಿಂತ ಈ ರಾಜ್ಯದೊಳಗಡೆ ಒಬ್ಬ ರಾಜ್ಯ ಕಂಡ ಅತ್ಯಂತ ಪ್ರಬುದ್ಧ ಮತ್ತು ಸ್ವಚ್ಛ ಚಾರಿತ್ರಿಕ ಇರಂತಹ ಒಬ್ಬ ಮನುಷ್ಯ ಇವತ್ತು ಈ ರಾಜ್ಯದೊಳಗಡೆ ಮುಖ್ಯಮಂತ್ರಿ ಆಗೋದನ್ನ ಎಲ್ಲಾ ಸಮುದಾಯದವರು ಸಹ ಬಯಸ್ತಾ ಇದ್ದಾರೆ. ಆ ನಿಟ್ಟಿನೊಳಗಡೆ ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರ್ತಾ ಅವರ ಕುಟುಂಬದವರೆಲ್ಲರಿಗೂ ಸಹ ಒಳ್ಳೇದಾಗ್ಲಿ ಅಂತ ನಾವು ಪ್ರಾರ್ಥಿಸ್ಕೊಳ್ತಾ, ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅಂತ ನಾವು ಸಹ ಹಾರೈಸುತ್ತಾ, ಅವರು ಈ ರಾಜ್ಯದೊಳಗಡೆ ಒಳ್ಳೆ ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾರೆ ಅಂತ ನಾವು ಅಚಲವಾಗಿ ನಂಬಿದ್ದೀವಿ. ಅವರ ಈಗಲೂ ಸಹ ಗೃಹ ಮಂತ್ರಿ ಸ್ಥಾನವನ್ನು ಅತ್ಯಂತ ಯಶಸ್ವಿಯಾಗಿ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದಾರೆ. ಅವರು ಮುಂದಿನ ದಿನದೊಳಗಡೆ 75ನೇ ಹುಟ್ಟುಹಬ್ಬವನ್ನ 74ರ ನಂತರ 75ಕ್ಕೆ ನಾವು ಪದಾರ್ಪಣೆ ಮಾಡ್ತಾರೆ ಅಂತ ಸಂದರ್ಭದೊಳಗಡೆ, ಪ್ಲಾಟಿನಂ ಜುಬ್ಲಿ ಸಂದರ್ಭದೊಳಗಡೆ ಅವರು ಸಹ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಲಿ ಅಂತ ಬಯಸಿ ಈ ಒಂದು ಪುಟ್ಟ ಕಾರ್ಯಕ್ರಮ ಏನು ನಾವು ಈ ಮೂರು ಅಂಗನವಾಡಿಗಳೊಳಗಡೆ, ದೇವರಾಜ ಅರಸು ಬಡಾವಣೆ ಒಳಗಡೆ ಇರೋಂಥ ಮೂರು ಅಂಗನವಾಡಿಗೆ ನಾವು ಕೆಲವೊಂದು ಏನು ಅಂಗನವಾಡಿ ಒಳಗಡೆ ಕೊರತೆ ಇತ್ತು ಅವನ್ನೆಲ್ಲದನ್ನು ಸಹ ಇವತ್ತು ಈ ಸಿದ್ದಾರ್ಥ ಗೆಳೆಯರ ಬಳಗದಿಂದ ವಿತರಣೆ ಮಾಡಿದ್ದೀವಿ. ಅದನ್ನು ಸಹ ನಮ್ಮ ಸಂಘಕ್ಕೆ ಮತ್ತು ಸಂಘದ ಪದಾಧಿಕಾರಿಗಳು ಎಲ್ಲರಿಗೂ ಸಹ ಸಂತೋಷವನ್ನು ತಂದೈತೆ. ಈ ಇಂತಹ ಕಾರ್ಯಗಳು ನಾವು ಅತಿ ಹೆಚ್ಚು ಆಗಬೇಕು ಅಂತ ಬಯಸಿ ಇದು ನಿರಂತರವಾಗಿ ನಾವು ಮಾಡೋ ಅಂತ ಕಾರ್ಯಗಳು ಪರಮೇಶ್ವರ್ ಅವರ ಅಭಿಮಾನಿಗಳಾಗಿ, ಅವರ ಹಿತೈಷಿಗಳಾಗಿ ನಾವು ಅವರನ್ನ ಅತಿ ಉನ್ನತವಾಗಿ ನಾವು ಅವ್ರನ್ನ ಅಭಿವೃದ್ಧಿಯನ್ನ ಕಾಣಬೇಕು ಅಂತ ಬಯಸಿದ್ದೀವಿ. ಇಷ್ಟು ಹೇಳಿ ನಮಗೂ ಸಹ ವೇದಿಕೆಗೆ ಕರೆದು ನಮ್ಮನ್ನ ಒಂದೆರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಎಲ್ಲಾ ಪದಾಧಿಕಾರಿಗಳನ್ನು ವಂದಿಸ್ತಾ ನಾನು ಮಾತಾಡ್ತಾ ಇದ್ದೀನಿ. ಜೈ ಭೀಮ್.